सूर्येन्दुभौमबुधवाक्पतिकाव्यसौरिः स्वर्भानुकेतुदिविषत्परिषत्प्रधानाः त्वद्दासदासचरमावधिदासदासाः श्रीवेङ्कटाचलपते तव सुप्रभातम्।
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ನಮೋ ವೆಂಕಟೇಶಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಗವಿರಂಗನಾಥಾಯ ನಮಃ. ಹರಿ ಓಂ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ಮಾರ್ಚ್ 14ರ 2025ರ ಚಂದ್ರಗ್ರಹಣ ಬಗ್ಗೆ ವಿವರಣೆ ನೀಡುತ್ತಿದ್ದೇನೆ. ದಯವಿಟ್ಟು ಎಂದಿನಂತೆ ಸ್ನೇಹಿತರು, ನಮ್ಮ ಚಾನಲನ್ನು ವೀಕ್ಷಿಸುತ್ತಿರುವ ಅಭಿಮಾನಿಗಳು, ಹಿತೈಷಿಗಳು ಸಬ್ಸ್ಕ್ರೈಬ್ ಆಗಲಿ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇದಕ್ಕಿನ್ನ ಅತಿ ಹೆಚ್ಚಿನ ತಿಳುವಳಿಕೆಯನ್ನು ನೀಡಲು ನಾನು ನಿಮಗೆ ಹೆಚ್ಚಿನ ವಿವರವನ್ನು ತಿಳಿಸಲು ನಾನು ನಿಮಗೆ ಬಯಸುತ್ತೇನೆ. ದಯವಿಟ್ಟು ಎಂದಿನಂತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ದಿನ ವಿಶೇಷ ಏನಪ್ಪ ಅಂದರೆ, ಮಾರ್ಚ್ 2025 14ರ ಚಂದ್ರಗ್ರಹಣದ ಬಗ್ಗೆ ವಿವರಣೆ ನೀಡುತ್ತಿದ್ದೇನೆ. 2025ರ ಚಂದ್ರಗ್ರಹಣ ದಿನಾಂಕ ಮತ್ತು ಸಮಯ ಭಾರತದಿಂದ ಗೋಚರಿಸುತ್ತದೆಯೇ? ದಿನಾಂಕ, ಸಮಯ ಮತ್ತು ನಗರವಾರು ವಿವರಗಳನ್ನು ಪರಿಶೀಲಿಸಿ. ಚಂದ್ರಗ್ರಹಣ 2025 ಮಾರ್ಚ್ 14 2025ರಂದು ರಕ್ತಚಂದ್ರ ಎಂದು ಕರೆಯಲ್ಪಡುವ ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸುತ್ತದೆ. ಹಗಲಿನ ಸಮಯದ ಕಾರಣದಿಂದಾಗಿ ಈ ಘಟನೆಯು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದಾಗ್ಯೂ ಸೆಪ್ಟೆಂಬರ್ 7, 8, 2025ರಂದು ಪೂರ್ಣ ಚಂದ್ರಗ್ರಹಣವು ಭಾರತದಾದ್ಯಂತ ಗೋಚರಿಸುತ್ತದೆ. ಇದು ನಕ್ಷತ್ರ ವೀಕ್ಷಕರಿಗೆ ಈ ಆಕಾಶ ವಿದ್ಯಮಾನವನ್ನು ವೀಕ್ಷಿಸುವ ಅವಕಾಶವನ್ನು ನೀಡುತ್ತದೆ.
ಮಾರ್ಚ್ 14, 2025ರಂದು ರಕ್ತಚಂದ್ರ ಎಂದು ಕರೆಯಲ್ಪಡುವ ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸುತ್ತದೆ. ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ನೇರವಾಗಿ ಬಂದಾಗ ಈ ವಿದ್ಯಮಾನ ಸಂಭವಿಸುತ್ತದೆ. ಭೂಮಿಯ ವಾತಾವರಣವು ಕಡಿಮೆ ತರಂಗಾಂತರದ ನೀಲಿ ಬೆಳಕನ್ನು ಫಿಲ್ಟರ್ ಮಾಡುವುದರಿಂದ ಚಂದ್ರನು ಕೆಂಪು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಈ ಗ್ರಹಣವು ಭಾರತೀಯ ಕಾಲಮಾನ ಬೆಳಿಗ್ಗೆ 9:27ಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ 12:28ಕ್ಕೆ ಉತ್ತುಂಗಕ್ಕೇರಿ ಮಧ್ಯಾಹ್ನ 3:30ಕ್ಕೆ ಮುಕ್ತಾಯಗೊಳ್ಳಲಿದೆ. ಮಾರ್ಚ್ 14, 2025ರಂದು ಸಂಭವಿಸುವ ಸಂಪೂರ್ಣ ಚಂದ್ರಗ್ರಹಣವು ಭಾರತದಿಂದ ಗೋಚರಿಸುವುದಿಲ್ಲ. ಅಂದರೆ ಭಾರತದಲ್ಲಿ ಇಲ್ಲ ಚಂದ್ರಗ್ರಹಣ. ಏಕೆಂದರೆ ಇದು ಚಂದ್ರನು ದಿಗಂತದ ಕೆಳಗೆ ಇರುವಾಗ ಹಗಲು ಹೊತ್ತಿನಲ್ಲಿ ಸಂಭವಿಸುತ್ತದೆ. ಭಾರತೀಯ ಖಗೋಳ ವಿಜ್ಞಾನ ಉತ್ಸಾಹಿಗಳು ಸೆಪ್ಟೆಂಬರ್ 7, 8, 2025ರಂದು ದೇಶಾದ್ಯಂತ ಗೋಚರಿಸುವ ಪೂರ್ಣ ಚಂದ್ರಗ್ರಹಣವನ್ನು ಎದುರು ನೋಡಬಹುದು. ಉತ್ತರ ಮತ್ತು ದಕ್ಷಿಣ ಅಮೆರಿಕದಲ್ಲಿ ಉತ್ತಮ ವೀಕ್ಷಣೆಗಳನ್ನು ನಿರೀಕ್ಷಿಸಲಾಗಿದೆ. ಅಲ್ಲಿ ಒಟ್ಟು ಗ್ರಹಣವು 65 ನಿಮಿಷಗಳಿಗಿಂತ ಹೆಚ್ಚು ಕಾಲ ಇರುತ್ತದೆ. ಈ ಆಕಾಶ ಘಟನೆಯನ್ನು ವೀಕ್ಷಿಸಲು ಆಸಕ್ತಿ ಹೊಂದಿರುವ ಭಾರತದಲ್ಲಿ ವಿವಿಧ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ನೇರ ಪ್ರಸಾರಗಳು ಲಭ್ಯವಿರುತ್ತದೆ. ಮಾರ್ಚ್ 2025ರ ಚಂದ್ರಗ್ರಹಣವು ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು, ಇದನ್ನು ಸಾಮಾನ್ಯವಾಗಿ ರಕ್ತಚಂದ್ರ ಎಂದು ಕರೆಯಲಾಗುತ್ತದೆ. ಇದು ಮಾರ್ಚ್ 14ರಂದು 2025ರಂದು ಸಂಭವಿಸುತ್ತದೆ. ಈ ಘಟನೆಯು ಉತ್ತರ ಗೋಳಾರ್ಧದಲ್ಲಿ ಚಳಿಗಾಲದಲ್ಲಿ ಕೊನೆಯ ಹುಣ್ಣಿಮೆಯಾದ ವರ್ಮ್ moon ಸೇರಿಕೊಳ್ಳುತ್ತದೆ. ಗ್ರಹಣದ ಬಗ್ಗೆ ಪ್ರಮುಖ ವಿವರಗಳು ಇಲ್ಲಿವೆ. ದಿನಾಂಕ ಮಾರ್ಚ್ 14, 2025. ಸಮಯ: ಗ್ರಹಣವು 13ರಂದು ರಾತ್ರಿ 11:57ಕ್ಕೆ ಪ್ರಾರಂಭವಾಗಿ ಮಾರ್ಚ್ 14ರಂದು ಬೆಳಗ್ಗೆ 6ಕ್ಕೆ ಕೊನೆಗೊಳ್ಳುತ್ತದೆ. ಅತ್ಯಂತ ದೃಶ್ಯ ಅದ್ಭುತ ಹಂತ ಸಂಪೂರ್ಣತೆ ಮಾರ್ಚ್ 14ರಂದು ಬೆಳಿಗ್ಗೆ 2:26ರಿಂದ ಬೆಳಿಗ್ಗೆ 3:31ರವರೆಗೆ, 6:26ರಿಂದ 7:31ರ ನಡುವೆ ಸಂಭವಿಸುತ್ತದೆ. ಗೋಚರ ಪ್ರದೇಶಗಳು: ಭೂಮಿಯ ರಾತ್ರಿಯ ಬದಿಯಲ್ಲಿ ಗ್ರಹಣವು ಗೋಚರಿಸಲಿದ್ದು, ಉತ್ತರ ಮತ್ತು ದಕ್ಷಿಣ ಅಮೆರಿಕದಲ್ಲಿ ಅತ್ಯುತ್ತಮ ನೋಟಗಳು ದೊರೆಯಲಿವೆ. ಯುರೋಪಿನ ಕೆಲವು ಭಾಗಗಳು ಚಂದ್ರೋದಯ ಸಮಯದಲ್ಲಿ ಇದನ್ನು ವೀಕ್ಷಿಸಿದರೆ, ಪೂರ್ವ ಏಷ್ಯಾ ಚಂದ್ರೋದಯ ಸಮಯದಲ್ಲಿ ಇದನ್ನು ವೀಕ್ಷಿಸಲಿದೆ. ಇದು ಆಸ್ಟ್ರೇಲಿಯಾ ಮತ್ತು ಆಫ್ರಿಕಾ ಕೆಲವು ಭಾಗಗಳಲ್ಲಿ ಗೋಚರಿಸಲಿದೆ.
ಗ್ರಹಣಗಳಿಗೆ ಭೂಮಿಯಲ್ಲಿ ಜೀವರಾಶಿಗಳ ಮೇಲೆ ಮಾತ್ರವಲ್ಲ, ದೇವಾನುದೇವತೆಗಳ ಮೇಲೂ ಪ್ರಭಾವ ಬೀರುವ ಶಕ್ತಿ ಇದೆ ಎಂಬುದನ್ನು ನಾವು ಪೌರಾಣಿಕ ಕಥೆಗಳ ಮೂಲಕ ತಿಳಿದುಕೊಳ್ಳಬಹುದು. ಪ್ರತಿ ವರ್ಷ ಗ್ರಹಣಗಳು ಸಂಭವಿಸುತ್ತದೆ. 2025ರ ಹೊಸ ವರ್ಷದಲ್ಲೂ ಗ್ರಹಣಗಳು ಸಂಭವಿಸಲಿದ್ದು, 2025ರಲ್ಲಿ ಎಷ್ಟು ಚಂದ್ರಗ್ರಹಣ, ಸೂರ್ಯಗ್ರಹಣ ಇರಲಿವೆ, ಯಾವೆಲ್ಲ ದಿನಾಂಕದಲ್ಲಿ ಗ್ರಹಣವಿದೆ? ಸನಾತನ ಧರ್ಮಗಳಲ್ಲಿ ಗ್ರಹಣಗಳಿಗೆ, ಅದು ಸೂರ್ಯಗ್ರಹಣವೂ ಆಗಿರಬಹುದು ಅಥವಾ ಚಂದ್ರಗ್ರಹಣವೂ ಆಗಿರಬಹುದು, ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಪ್ರತಿ ವರ್ಷ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಸಂಭವಿಸುವುದು ಸಾಮಾನ್ಯ, ಆದರೆ ಅದರ ಪ್ರಾಬಲ್ಯ ಭಿನ್ನವಾಗಿರುತ್ತದೆ ಮತ್ತು ಪ್ರಭಾವಿಯಾಗಿರುತ್ತದೆ. ಸೂರ್ಯಗ್ರಹಣ, ಚಂದ್ರಗ್ರಹಣ ಸಂಭವಿಸಿದ ದಿನಗಳಲ್ಲಿ ಎಲ್ಲ ಶುಭ ಕಾರ್ಯಗಳನ್ನು ಹಿಂದೂ ಧರ್ಮದಲ್ಲಿ ನಿಷಿದ್ಧವಾಗಿರುತ್ತದೆ. ಯಾಕೆಂದರೆ ಇದು ಆಕಾಶದಲ್ಲಿ ನಡೆಯುವ ಕ್ರಿಯೆಯಾದರೂ ಭೂಮಿಯ ಮೇಲಿನ ಸಕಲ ಜೀವರಾಶಿಗಳ ಮೇಲೂ ಪ್ರಭಾವ ಬೀರುತ್ತದೆ. ಇನ್ನೇನು ಈ ತಿಂಗಳು ಕಳೆದರೆ 2025ರ ಹೊಸ ವರ್ಷ ಪ್ರಾರಂಭವಾಗುವುದು. 2025ರ ಹೊಸ ವರ್ಷದಲ್ಲಿ ಹಬ್ಬ ಹರಿದಿನಗಳು ಸೇರಿದಂತೆ ವಿಶೇಷ ದಿನಗಳೊಂದಿಗೆ ಗ್ರಹಣ ಸಂಭವಿಸುತ್ತದೆ. ಈ 2025ರಲ್ಲಿ ಒಟ್ಟು 4 ಗ್ರಹಣಗಳು ಗೋಚರಿಸಲಿದೆ. ಈ 4 ಗ್ರಹಣಗಳಲ್ಲಿ 2 ಸೂರ್ಯಗ್ರಹಣವಾಗಿದ್ದರೆ ಇನ್ನು 2 ಚಂದ್ರಗ್ರಹಣವಾಗಿರುತ್ತದೆ. 2025ರಲ್ಲಿ ಯಾವೆಲ್ಲ ದಿನ ಈ ಗ್ರಹಣಗಳು ಸಂಭವಿಸುತ್ತದೆ ಎಂಬುದನ್ನು ನೋಡೋಣ. 2025ರ ಚಂದ್ರಗ್ರಹಣ 1. 2025ರ ಮೊದಲ ಚಂದ್ರಗ್ರಹಣ ಯಾವಾಗ ಎಂದರೆ, ಹೊಸ ವರ್ಷದಲ್ಲಿ ಚಂದ್ರಗ್ರಹಣವು ಮೊದಲು ಸಂಭವಿಸುತ್ತದೆ. 2025ರ ಮೊದಲು ಚಂದ್ರಗ್ರಹಣವು ಮಾರ್ಚ್ 14ರಂದು ಪೌರ್ಣಮಿ ದಿನದಂದು ಸಂಭವಿಸಲಿದೆ. ಈ ಚಂದ್ರಗ್ರಹಣ ಬೆಳಗ್ಗೆ 9:29ರಿಂದ ಪ್ರಾರಂಭವಾಗಿ ಮಧ್ಯಾಹ್ನ 3:29ಕ್ಕೆ ಮುಕ್ತಾಯವಾಗಲಿದೆ. ಈ ಚಂದ್ರಗ್ರಹಣವು ಭಾಗಶಃ ಚಂದ್ರಗ್ರಹಣವಾಗಿರುತ್ತದೆ ಎಂದು ಹೇಳಲಾಗಿದೆ. ಈ ಭಾಗಶಃ ಚಂದ್ರಗ್ರಹಣವು ಭಾರತದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಹಾಗಾಗಿ ಇದರ ಸೂತಕ ಅವಧಿಯು ಭಾರತಕ್ಕೆ ಮಾನ್ಯವಾಗುವುದಿಲ್ಲ. ಬದಲಾಗಿ ಏಷ್ಯಾದಲ್ಲಿ, ಆಫ್ರಿಕಾದಲ್ಲಿ, ಅಮೇರಿಕಾದಲ್ಲಿ, ಆಸ್ಟ್ರೇಲಿಯಾದಲ್ಲಿ ಮತ್ತು ಯುರೋಪ್ ಭಾಗಗಳಲ್ಲಿ ನಮ್ಮ ಭಾರತೀಯರು ಯಾರೇ ಇದ್ದರೂ ಇದನ್ನು ಆಚರಿಸತಕ್ಕದ್ದು. ಮತ್ತು 2025ರ ಎರಡನೇ ಚಂದ್ರಗ್ರಹಣವು ಯಾವಾಗ ಎಂದರೆ, ಭಾದ್ರಪದ ಪೌರ್ಣಿಮೆಯಂದು, ಅಂದರೆ ಸೆಪ್ಟೆಂಬರ್ 7ರಂದು ಸಂಭವಿಸುತ್ತದೆ. ರಾತ್ರಿ 9:58ಕ್ಕೆ ಆರಂಭವಾಗಿ ಮಧ್ಯರಾತ್ರಿ 1:26ಕ್ಕೆ ಈ ಗ್ರಹಣ ಮುಕ್ತಾಯಗೊಳ್ಳಲಾಗಿದೆ. ಈ ಗ್ರಹಣದ ಒಟ್ಟು ಅವಧಿ 3 ಗಂಟೆ 28 ನಿಮಿಷ 2 ಸೆಕೆಂಡುಗಳಾಗಿರುತ್ತದೆ. ಈ ಗ್ರಹಣ ಭಾರತದಲ್ಲಿ ಗೋಚರಿಸಲಿದೆ. ಆದ್ದರಿಂದ ಸೂತಕ ಅವಧಿ ಭಾರತಕ್ಕೂ ಮಾನ್ಯವಾಗಲಿದೆ.
ಈಗ ಸೂರ್ಯಗ್ರಹಣ. 2025ರ ಮೊದಲ ಸೂರ್ಯಗ್ರಹಣ ಯಾವಾಗವೆಂದರೆ ಮಾರ್ಚ್ 29ರಂದು ನಡೆಯಲಿದೆ. ಮಧ್ಯಾಹ್ನ 2:20ಕ್ಕೆ ಆರಂಭವಾಗಿ ಸಂಜೆ 6:13ಕ್ಕೆ ಈ ಸೂರ್ಯಗ್ರಹಣ ಮುಕ್ತಾಯವಾಗಲಿದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದ್ದು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಸೂತಕ ಕಾಲವು ಭಾರತದ ಮೇಲೆ ಯಾವುದೇ ರೀತಿಯಾದ ಹಾನಿಯನ್ನು ಸೃಷ್ಟಿಸುವುದಿಲ್ಲ. ಈ ಗ್ರಹಣವು ಏಷ್ಯಾ, ಆಫ್ರಿಕಾ, ಯುರೋಪ್, ಅಮೆರಿಕ ಮತ್ತು ಆಸ್ಟ್ರೇಲಿಯಾದ ಹಲವು ಭಾಗಗಳಲ್ಲಿ ನಮ್ಮ ಇಂಡಿಯನ್ ಇರುವವರು ಇದನ್ನು ಆಚರಿಸತಕ್ಕದ್ದು. ಕೊನೆಯ ಸೂರ್ಯಗ್ರಹಣವು ಅಂದರೆ ಎರಡನೇ ಸೂರ್ಯಗ್ರಹಣ 2025ರಲ್ಲಿ ಸೆಪ್ಟೆಂಬರ್ 21ರಂದು ಈ ಗ್ರಹಣ ರಾತ್ರಿ 10:59ಕ್ಕೆ ಆರಂಭವಾಗಿ ಸೆಪ್ಟೆಂಬರ್ 22ರ ಮುಂಜಾನೆ 3:23ಕ್ಕೆ ಮುಕ್ತಾಯವಾಗಲಿದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದ್ದು ಇದರ ಸೂತಕ ಅವಧಿಯು ಭಾರತಕ್ಕೆ ಮಾನ್ಯವಾಗಿರುವುದಿಲ್ಲ. ಆಸ್ಟ್ರೇಲಿಯಾ, ಅಟ್ಲಾಂಟಿಕಾ, ಪೆಸಿಫಿಕ್ ಸಾಗರ ಮತ್ತು ಅಟ್ಲಾಂಟಿಕ್ ಸಾಗರ ಪ್ರದೇಶಗಳಲ್ಲಿ ಈ ಕೊನೆಯ ಸೂರ್ಯಗ್ರಹಣ ಪ್ರಭಾವ ಬೀರಲಿದೆ. 2025ರ ಹೊಸ ವರ್ಷದಲ್ಲಿ 4 ಗ್ರಹಣಗಳು ಸಂಭವಿಸಲಿದೆ. ಈ ಗ್ರಹಣಗಳಲ್ಲಿ 2 ಸೂರ್ಯಗ್ರಹಣ, 2 ಚಂದ್ರಗ್ರಹಣ ರೂಪುಗೊಳ್ಳಲಿದೆ. ಈ 4 ಗ್ರಹಣಗಳಲ್ಲಿ ಕೇವಲ ಒಂದು ಗ್ರಹಣದ ಸೂತಕ ಅವಧಿ ಮಾತ್ರ ನಮ್ಮ ಭಾರತಕ್ಕೆ ಮಾನ್ಯವಾಗಿರುತ್ತದೆ. ಅದು ಕೂಡ ಚಂದ್ರಗ್ರಹಣವಾಗಿರುತ್ತದೆ. ಚಂದ್ರಗ್ರಹಣ 2025ರ ವಿಶೇಷತೆ ಏನು? ಚಂದ್ರಗ್ರಹಣವು ಖಗೋಳಶಾಸ್ತ್ರದ ವಿದ್ಯಮಾನವಾಗಿದ್ದು ನಾವೆಲ್ಲರೂ ಕುತೂಹಲದಿಂದ ಕಾಯುತ್ತಿದ್ದೇವೆ. ನಾವು ಆಕಾಶದಲ್ಲಿ ಚಂದ್ರಗ್ರಹಣದ ವಿದ್ಯಮಾನವನ್ನು ವೀಕ್ಷಿಸಿದಾಗ ಅದು ರುದ್ರರಮಣೀಯ ದೃಶ್ಯವಾಗಿದೆ. ಇದರ ಸೌಂದರ್ಯ ತುಂಬ ಅದ್ವಿತೀಯವಾಗಿದೆ. ಪ್ರಪಂಚದಾದ್ಯಂತದ ವಿಜ್ಞಾನಿಗಳು ಮಾತ್ರವಲ್ಲದೆ ಸಾರ್ವಜನಿಕರು ಸಹ ಚಂದ್ರಗ್ರಹಣವನ್ನು ವೀಕ್ಷಿಸುವುದನ್ನು ಆನಂದಿಸುತ್ತಾರೆ ಮತ್ತು ಜನರು ಸಾಮಾನ್ಯವಾಗಿ ಗ್ರಹಣವನ್ನು ಸ್ಪಷ್ಟವಾಗಿ ಮತ್ತು ದೀರ್ಘಕಾಲದವರೆಗೆ ನೋಡಬಹುದಾದ ಸ್ಥಳಗಳನ್ನು ಹುಡುಕುತ್ತಾರೆ. ಸೂರ್ಯಗ್ರಹಣವು ತನ್ನದೇ ಆದ ಮಹತ್ವವನ್ನು ಹೊಂದಿರುತ್ತದೆ. ಚಂದ್ರಗ್ರಹಣವು ಕೂಡ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ವೈಜ್ಞಾನಿಕ ಮಹತ್ವವನ್ನು ಹೊಂದಿದೆ. ಜೊತೆಗೆ ಖಗೋಳ, ಆಧ್ಯಾತ್ಮಿಕ, ಪೌರಾಣಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಸೂರ್ಯಗ್ರಹಣಗಳಂತೆ ಚಂದ್ರಗ್ರಹಣಗಳು ಕೂಡ ಬಹಳ ಮುಖ್ಯ. ಚಂದ್ರಗ್ರಹಣ ಎಂಬ ಪದವು ಸಾಮಾನ್ಯವಾಗಿ ನಮ್ಮ ಮನಸ್ಸಿನಲ್ಲಿ ವಿವಿಧ ಭಯಗಳು ಮತ್ತು ನಕಾರಾತ್ಮಕ ಆಲೋಚನೆಗಳನ್ನು ತರುತ್ತದೆ. ಯಾವುದೇ ಗ್ರಹಣವು ನಕಾರಾತ್ಮಕತೆಯನ್ನು ಮಾತ್ರ ತರುತ್ತದೆ ಎಂದು ನಂಬುವಂತೆ ಮಾಡುತ್ತದೆ. ಆದರೆ ಇದು ಯಾವಾಗಲೂ ಅಲ್ಲ. ಕೆಲವೊಮ್ಮೆ ಅವು ಅನುಕೂಲಕರ ಫಲಿತಾಂಶಗಳನ್ನು ನೀಡಬಹುದು.
ವೈದಿಕ ಜ್ಯೋತಿಷ್ಯದಲ್ಲಿ ಚಂದ್ರಗ್ರಹಣವು ಮಹತ್ವದ ಪ್ರಭಾವವನ್ನು ಬೀರುತ್ತದೆ ಎಂದು ಪರಿಗಣಿಸಲಾಗಿದೆ. ಏಕೆಂದರೆ ಚಂದ್ರನಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಚಂದ್ರನು ನಮ್ಮ ಮನಸ್ಸನ್ನು, ನಮ್ಮ ದೇಹದ ನೀರಿನ ಅಂಶವನ್ನು ನಿಯಂತ್ರಿಸುತ್ತಾನೆ. ಚಂದ್ರಗ್ರಹಣದ ಸಮಯದಲ್ಲಿ ಚಂದ್ರನು ಪೀಡಿತನಾಗುತ್ತಾನೆ. ಇದು ವ್ಯಕ್ತಿಗಳಲ್ಲಿ ಮಾನಸಿಕ ಅಸ್ಥಿರತೆ, ತಳಮಳ, ಚಡಪಡಿಕೆ, ಒತ್ತಡ ಮತ್ತು ಖಿನ್ನತೆಗೆ ಕಾರಣವಾಗಬಹುದು. ನಮ್ಮ ಜಾತಕದಲ್ಲಿ ಚಂದ್ರನು ಪ್ರತಿಕೂಲ ಸ್ಥಾನದಲ್ಲಿದ್ದರೆ ಅಥವಾ ಪೀಡಿತನಾಗಿದ್ದರೆ ಚಂದ್ರಗ್ರಹಣವನ್ನು ವೀಕ್ಷಿಸುವುದನ್ನು ತಪ್ಪಿಸುವುದು ಮತ್ತು ಅದರ ಪರಿಣಾಮಗಳನ್ನು ತಗ್ಗಿಸಲು ಅಗತ್ಯ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ಜಾತಕದಲ್ಲಿ ಚಂದ್ರಗ್ರಹಣ ದೋಷವಿದ್ದರೆ ಈ ಮುನ್ನೆಚ್ಚರಿಕೆಗಳನ್ನು ಪಾಲಿಸಬೇಕು. ತಮ್ಮ ಚಾರ್ಟ್ನಲ್ಲಿ ದುರ್ಬಲ ಚಂದ್ರನಿರುವ ವ್ಯಕ್ತಿಗಳು ಚಂದ್ರಗ್ರಹಣದ ಸಮಯದಲ್ಲಿ ಮಾನಸಿಕ ಒತ್ತಡವನ್ನು ಅನುಭವಿಸಬಹುದು. ಗ್ರಹಣವು ತಮ್ಮದೇ ಆದ ರಾಶಿಚಕ್ರ ಚಿಹ್ನೆಯಲ್ಲಿ ಸಂಭವಿಸಿದರೆ, ಗ್ರಹಣವು ತಮ್ಮದೇ ಆದ ರಾಶಿಚಕ್ರ ಚಿಹ್ನೆಯಲ್ಲಿ ಸಂಭವಿಸಿದರೆ, ಅಂದರೆ ನಿಮ್ಮದೇನಾದರೂ ಮೇಷರಾಶಿಯಾಗಿದ್ದು ಅಥವಾ ವೃಷಭ ರಾಶಿಯಾಗಿದ್ದು ಅಥವಾ ಮಿಥುನ ರಾಶಿಯಾಗಿದ್ದು ಅಲ್ಲೇ ಏನಾದರೂ ಆ ಒಂದು ಚಂದ್ರಗ್ರಹಣ ಸಂಭವಿಸಿದರೆ ಅವರು ವಿಶೇಷ ಎಚ್ಚರಿಕೆಯನ್ನು ವಹಿಸಬೇಕು ಮತ್ತು ಯಾವುದೇ ಸಂದರ್ಭದಲ್ಲಿ ಗ್ರಹಣವನ್ನು ನೋಡುವುದನ್ನು ತಪ್ಪಿಸಬೇಕು. ಹಾಗೆ ಮಾಡಲು ವಿಫಲವಾದರೆ ಚಂದ್ರಗ್ರಹಣದಿಂದ ಪ್ರಭಾವಿತವಾಗುವ ಸಾಧ್ಯತೆಯನ್ನು ಹೆಚ್ಚಿಸಬಹುದು ಮತ್ತು ಜಾತಕದಲ್ಲಿ ಚಂದ್ರನ ದುರ್ಬಲತೆಯಿಂದಾಗಿ ಅವರು ವಿವಿಧ ಸಮಸ್ಯೆಗಳನ್ನು ಎದುರಿಸಬಹುದು. ಆದ್ದರಿಂದ ಯಾವುದೇ ಪರಿಹಾರಗಳನ್ನು ಉಂಟಾಗದಂತೆ, ಸಾರಿ, ಯಾವುದೇ ತೊಂದರೆಗಳು ಉಂಟಾಗದಂತೆ ಅವರು ಅಗತ್ಯ ಪರಿಹಾರಗಳನ್ನು ಹುಡುಕಬೇಕು. ಸರಳವಾಗಿ ಹೇಳುವುದಾದರೆ, ಭಾರತೀಯ ವೈದಿಕ ಜ್ಯೋತಿಷ್ಯದ ಪ್ರಕಾರ ಚಂದ್ರಗ್ರಹಣ 2025ರ ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ವಿದ್ಯಮಾನದ ಸಮಯದಲ್ಲಿ ಚಂದ್ರನು ಗ್ರಹಣ ಹೊಂದುತ್ತಾನೆ ಮತ್ತು ವೈದಿಕ ಜ್ಯೋತಿಷಗಳು ಈ ವಿದ್ಯಮಾನವನ್ನು ಜಾತಕದಲ್ಲಿ ದೋಷವೆಂದು ವ್ಯಾಖ್ಯಾನಿಸುತ್ತಾರೆ. ಆದರೆ ಋಣಾತ್ಮಕ ಪರಿಣಾಮಗಳನ್ನು ಎತ್ತಿ ತೋರಿಸುತ್ತಾರೆ. ಹೆಚ್ಚುವರಿಯಾಗಿ, ಗ್ರಹಣದ ಸಮಯದಲ್ಲಿ ಧಾರ್ಮಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಯಾವುದೇ ಒಳ್ಳೆಯ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ನಿಷೇಧಿಸಲಾಗಿದೆ. ಈ ಚಂದ್ರಗ್ರಹಣ ಎಂದರೇನು ಮತ್ತು ಅದು ಹೇಗೆ ಸಂಭವಿಸುತ್ತದೆ ಎಂಬುದನ್ನು ಆಳವಾಗಿ ನೋಡೋಣ. ಭೂಮಿಯ ಅದರ ಅಕ್ಷದ ಮೇಲೆ ತಿರುಗುತ್ತಿರುವಾಗ ಸೂರ್ಯನನ್ನು ಸುತ್ತುತ್ತದೆ ಮತ್ತು ಚಂದ್ರನು ಭೂಮಿಯ ಉಪಗ್ರಹವಾಗಿ ಅದರ ಸುತ್ತ ಸುತ್ತುತ್ತದೆ ಎಂದು ನಮಗೆ ತಿಳಿದಿದೆ. ಚಂದ್ರಗ್ರಹಣವನ್ನು ಸರಳವಾಗಿ ವ್ಯಾಖ್ಯಾನಿಸುವುದಾದರೆ, ಕೆಲವು ಬಾರಿ ಭೂಮಿ, ಸೂರ್ಯ ಮತ್ತು ಚಂದ್ರರು ನೇರ ರೇಖೆಯನ್ನು ರೂಪಿಸುವ ರೀತಿಯಲ್ಲಿ ಜೋಡಿಸಲ್ಪಡುತ್ತಾರೆ. ಈ ಸನ್ನಿವೇಶದಲ್ಲಿ ಭೂಮಿಯು ಚಂದ್ರ ಮತ್ತು ಸೂರ್ಯನ ನಡುವೆ ಸ್ಥಾನ ಪಡೆದಾಗ ಚಂದ್ರನು ಸ್ವಲ್ಪ ಸಮಯದವರೆಗೆ ಭೂಮಿಯ ನೆರಳಿನಿಂದ ಸಂಪೂರ್ಣವಾಗಿ ಆವೃತನಾಗುತ್ತಾನೆ. ಸೂರ್ಯನ ಬೆಳಕು ಭೂಮಿಯನ್ನು ತಲುಪಿದರೂ ಈ ಸಮಯದಲ್ಲಿ ಅದು ನೇರವಾಗಿ ಚಂದ್ರನನ್ನು ಬೆಳಗಿಸಲು ಸಾಧ್ಯವಾಗುವುದಿಲ್ಲ. ಇದರ ಪರಿಣಾಮವಾಗಿ ಚಂದ್ರನು ಕತ್ತಲೆಯಾಗಿ ಕಾಣಿಸಿಕೊಳ್ಳುತ್ತಾನೆ. ಈ ವಿದ್ಯಮಾನವನ್ನು ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಚಂದ್ರಗ್ರಹಣದ ವಿಧಗಳು. ಸೂರ್ಯಗ್ರಹಣಗಳಂತೆಯೇ ಚಂದ್ರಗ್ರಹಣವು ವಿವಿಧ ರೂಪಗಳಲ್ಲಿ ವೀಕ್ಷಿಸಬಹುದು. ಚಂದ್ರಗ್ರಹಣ ಎಂದರೇನು ಎಂದು ನಾವು ಈಗಾಗಲೇ ವಿವರಿಸಿದ್ದೇವೆ. ಅದು ಸಂದರ್ಭಗಳನ್ನು ಅವಲಂಬಿಸಿ ವಿಭಿನ್ನ ರೀತಿಯಲ್ಲಿ ಪ್ರಕಟವಾಗುತ್ತದೆ. ಈಗ ವಿವಿಧ ರೀತಿಯ ಚಂದ್ರಗ್ರಹಣವನ್ನು ಅನ್ವೇಷಿಸೋಣ. ಪೂರ್ಣ ಚಂದ್ರಗ್ರಹಣ. ಭೂಮಿಯ ನೆರಳು ಸಂಪೂರ್ಣವಾಗಿ ಚಂದ್ರನನ್ನು ಆವರಿಸಿದಾಗ ಪೂರ್ಣ ಚಂದ್ರಗ್ರಹಣ ಸಂಭವಿಸುತ್ತದೆ. ಅದು ಸಂಪೂರ್ಣ ಸೂರ್ಯನ ಬೆಳಕನ್ನು ಚಂದ್ರನಿಗೆ ತಲುಪುವಂತೆ ತಡೆಯುತ್ತದೆ. ಈ ವಿದ್ಯಮಾನದ ಸಮಯದಲ್ಲಿ ಚಂದ್ರನು ಸಾಮಾನ್ಯವಾಗಿ ಕೆಂಪು ಅಥವಾ ಗುಲಾಬಿ ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಮತ್ತು ಅದರ ಮೇಲ್ಮೈ ಲಕ್ಷಣಗಳು ಭೂಮಿಯಿಂದ ಸ್ಪಷ್ಟವಾಗಿ ಗೋಚರಿಸುತ್ತವೆ. ಈ ವಿದ್ಯಮಾನವನ್ನು ಸಾಮಾನ್ಯವಾಗಿ ಪೂರ್ಣ ಚಂದ್ರಗ್ರಹಣ ಅಥವಾ ಸೂಪರ್ ಬ್ಲಡ್ moon ಎಂದು ಕರೆಯಲಾಗುತ್ತದೆ. ಭಾಗಶಃ ಚಂದ್ರಗ್ರಹಣ. ಭೂಮಿಯ ಚಂದ್ರನಿಂದ ದೂರದಲ್ಲಿರುವಾಗ ಭಾಗಶಃ ಚಂದ್ರಗ್ರಹಣ ಸಂಭವಿಸಲಿದೆ. ಸೂರ್ಯನ ಬೆಳಕು ಚಂದ್ರನ ಮೇಲೆ ಛಾಯೆ ಬೀಳುವ ಮೊದಲು ಭೂಮಿಯನ್ನು ತಲುಪಲು ಅನುವು ಮಾಡಿಕೊಡುತ್ತದೆ. ಈ ಸಂದರ್ಭದಲ್ಲಿ ಚಂದ್ರನ ಒಂದು ಭಾಗ ಮಾತ್ರ ಭೂಮಿಯ ನೆರಳಿನಿಂದ ಅಸ್ಪಷ್ಟಗೊಳ್ಳುತ್ತದೆ. ಇದು ಭಾಗಶಃ ಪೀಡಿತ ನೋಟವನ್ನು ನೀಡುತ್ತದೆ. ಈ ಘಟನೆಯನ್ನು ಭಾಗಶಃ ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಚಂದ್ರಗ್ರಹಣದ ಸೂತಕ ಅವಧಿ. ಸೂರ್ಯಗ್ರಹಣಕ್ಕೆ ಸೂತಕ ಕಾಲ ಇದ್ದಂತೆಯೇ ಚಂದ್ರಗ್ರಹಣಕ್ಕೂ ಸೂತಕ ಅವಧಿ ಇದ್ದೇ ಇರುತ್ತದೆ. ಈ ಅವಧಿಯು ಚಂದ್ರಗ್ರಹಣ ಪ್ರಾರಂಭವಾಗುವ ಮೊದಲು ಸುಮಾರು 3 ಗಳಿಗೆಗಳು, ಸುಮಾರು 9 ಗಂಟೆಗಳ ಪ್ರಾರಂಭವಾಗುತ್ತದೆ ಮತ್ತು ಗ್ರಹಣವು ಮುಕ್ತಾಯವಾಗುವವರೆಗೆ ಇರುತ್ತದೆ. ಇದು ಅಶುಭ ಸಮಯವೆಂದು ಪರಿಗಣಿಸಲಾಗಿದೆ. ಸೂತಕ ಅವಧಿಯಲ್ಲಿ ಯಾವುದೇ ಮಂಗಳಕರ ಚಟುವಟಿಕೆಗಳನ್ನು ಕೈಗೊಳ್ಳಬಾರದು, ಏಕೆಂದರೆ ಈ ಸಮಯದಲ್ಲಿ ಯಶಸ್ಸಿನ ಸಾಧ್ಯತೆಯನ್ನು ಅನಿಶ್ಚಿತವೆಂದು ಪರಿಗಣಿಸಲಾಗುತ್ತದೆ. ವಿಗ್ರಹಾರಾಧನೆ, ವಿಗ್ರಹಗಳನ್ನು ಸ್ಪರ್ಶಿಸುವುದು, ದೇವಾಲಯಗಳಿಗೆ ಭೇಟಿ ನೀಡುವುದು ಮತ್ತು ಮದುವೆಗಳು, ಮುಂಡನ, ಕೂದಲು ಕತ್ತರಿಸುವ ಸಮಾರಂಭ ಮತ್ತು ಉಪನಯನ ಸಮಾರಂಭಗಳಲ್ಲಿ ಮುಂತಾದ ಯಾವುದೇ ಶುಭ ಕಾರ್ಯಕ್ರಮಗಳನ್ನು ನಿರ್ವಹಿಸುವುದು ಮುಂತಾದ ಚಟುವಟಿಕೆಗಳನ್ನು ತಪ್ಪಿಸಬೇಕು. ಈಗ 2025ರಲ್ಲಿ ಎಷ್ಟು ಚಂದ್ರಗ್ರಹಣಗಳು ಸಂಭವಿಸಲಿದೆ ಎಂಬುದು ತಿಳಿದುಕೊಳ್ಳೋಣ.
ನೆನಪಿಡಬೇಕಾದ ಪ್ರಮುಖ ಅಂಶಗಳು. ಚಂದ್ರಗ್ರಹಣ 2025 ಮತ್ತು ಅದರ ಸಂಬಂಧಿತ ಸೂತಕ ಅವಧಿಯಲ್ಲಿ ಕೆಲವು ಕ್ರಿಯೆಗಳನ್ನು ಮಾಡಬೇಕು, ಕೆಲವರನ್ನು ತಪ್ಪಿಸಬೇಕು. ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. ಸೂತಕ ಕಾಲದಲ್ಲಿ ಮತ್ತು ಗ್ರಹಣದ ಸಮಯದಲ್ಲಿ ಸ್ನಾನ ಮಾಡಿ. ನೀವು ದಾನ, ಪವಿತ್ರ ಶ್ಲೋಕಗಳನ್ನು ಪಠಿಸುವುದು, ಮಂತ್ರಗಳನ್ನು ಪಠಿಸುವುದು, ಹವನ, ಕರ್ಮಕಾಂಡಗಳು ಮತ್ತು ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡುವಂತಹ ಶುಭ ಕಾರ್ಯಗಳಲ್ಲಿ ಭಾಗವಹಿಸುವುದು. ಸೂರ್ಯಾಸ್ತದ ಮೊದಲು ಬಿಳಿ ಬಟ್ಟೆ, ಅಕ್ಕಿ, ಧಾನ್ಯಗಳನ್ನು, ನೀರು ಮತ್ತು ಹಣ್ಣುಗಳಂತಹ ನಿಮ್ಮ ರಾಶಿ ಚಕ್ರದ ಚಿಹ್ನೆಯ ಆಧಾರದ ಮೇಲೆ ಈ ವಸ್ತುಗಳನ್ನು ದಾನ ಮಾಡಲು ನಿರ್ಧರಿಸಿ. ಗ್ರಹಣ ಮುಗಿದ ನಂತರ ಮರುದಿನ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮತ್ತೆ ಸ್ನಾನ ಮಾಡಿ ಮತ್ತು ಸಂಗ್ರಹಿಸಿದ ವಸ್ತುಗಳನ್ನು ನಿಮ್ಮ ಹಿಂದಿನ ಉದ್ದೇಶದಂತೆ ದಾನ ಮಾಡಿ. ಸಾಧ್ಯವಾದರೆ ಚಂದ್ರಗ್ರಹಣ ಮುಗಿದ ತಕ್ಷಣ ಸ್ನಾನ ಮಾಡಿ. ನಿಮ್ಮ ರಾಶಿ ಚಕ್ರದ ಮೇಲೆ ಶನಿ ಸಂಚಾರದ ಪ್ರಭಾವವನ್ನು ತಿಳಿಯಬೇಕೇ? ಶನಿ ಸಂಚಾರ 2025ರಲ್ಲಿ ಓದಿ. ಸೂತಕ ಮತ್ತು ಗ್ರಹಣದ ಸಮಯದಲ್ಲಿ ವಿಗ್ರಹಗಳನ್ನು ಸ್ಪರ್ಶಿಸುವುದು ತಪ್ಪಿಸಿ. ಈ ಸಮಯದಲ್ಲಿ ಸುಳ್ಳು, ವಂಚನೆ ಮತ್ತು ಗಾಸಿಪ್ಗಳಿಂದ ದೂರವಿರಿ. ಅನವಶ್ಯಕವಾದ ಊಟ ಮತ್ತು ನಿದ್ರೆಯನ್ನು ಮಿತಿಗೊಳಿಸಿ. ಸೂತಕ ಅವಧಿಯಲ್ಲಿ ಯಾವುದೇ ಲೈಂಗಿಕ ಚಟುವಟಿಕೆಗಳನ್ನು ದೂರವಿರಿ. ಸೂತಕ ಅವಧಿಯಲ್ಲಿ ಎಣ್ಣೆ ಮಸಾಜು, ಉಗುರು ಕತ್ತರಿಸುವುದು, ಶೇವಿಂಗ್, ಕೂದಲು ಕತ್ತರಿಸುವುದು ತಪ್ಪಿಸಿ. ಗರ್ಭಿಣಿಯರು ಗ್ರಹಣದ ಸೂತಕ ಸಮಯದಲ್ಲಿ ಕತ್ತರಿಸುವುದು, ಸಿಪ್ಪೆ ಸುಲಿಯುವುದು, ಹೊಲಿಯುವುದು ಅಥವಾ ಉರಿಯುವುದು ಮುಂತಾದ ಚಟುವಟಿಕೆಗಳನ್ನು ತಪ್ಪಿಸಬೇಕು. ಗರ್ಭಿಣಿಯರು ಧಾರ್ಮಿಕ ಪಠ್ಯಗಳನ್ನು ಓದಲು ಮತ್ತು ಸಕಾರಾತ್ಮಕ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಪ್ರೋತ್ಸಾಹಿಸಲಾಗುತ್ತದೆ. ಇದು ಅವರ ಮಕ್ಕಳ ಆರೋಗ್ಯ ಮತ್ತು ಉತ್ತಮ ಗುಣಗಳನ್ನು ಉತ್ತೇಜಿಸುತ್ತದೆ ಎಂದು ನಂಬಲಾಗಿದೆ. ವಾರಣಾಸಿ, ಪ್ರಯಾಗ್ರಾಜ್, ಹರಿದ್ವಾರ, ಅಯೋಧ್ಯೆ ಅಥವಾ ಇತರ ಪವಿತ್ರ ಸ್ಥಳಗಳಂತಹ ಯಾತ್ರಾ ಸ್ಥಳಗಳಲ್ಲಿ ಸ್ನಾನ ಮಾಡುವುದು ಗ್ರಹಣ ಮುಗಿದ ನಂತರ ವಿಶೇಷವಾಗಿ ಮಹತ್ವದ್ದಾಗಿರುತ್ತದೆ. ಸಾಧ್ಯವಾದರೆ ಸೂತಕ ಅವಧಿಯಲ್ಲಿ ಅಡುಗೆ ಅಥವಾ ತಿನ್ನುವುದನ್ನು ತಪ್ಪಿಸಿ. ಸೂತಕವನ್ನು ಪ್ರಾರಂಭಿಸುವ ಮೊದಲು ಮಾಲಿನ್ಯವನ್ನು ತಡೆಗಟ್ಟಲು ಹಾಲು, ಮೊಸರು, ಉಪ್ಪಿನಕಾಯಿ, ಚಟ್ನಿ, ಮುರಬ್ಬ ಮತ್ತು ತುಪ್ಪದಂತಹ ನಂತರ ನೀವು ಸೇವಿಸಲು ಯೋಚಿಸುವ ವಸ್ತುಗಳಲ್ಲಿ ಕುಶ ಅಂದರೆ ಹುಲ್ಲು ಅಥವಾ ತುಳಸಿ ಎಲೆಗಳನ್ನು ಇರಿಸಿರಿ. ಗ್ರಹಣದ ಪ್ರಾರಂಭದಲ್ಲಿ ಸ್ನಾನ ಮಾಡಿ. ಗ್ರಹಣ ಮಧ್ಯದಲ್ಲಿ ಹೋಮ, ಅಗ್ನಿ ಆಚರಣೆಗಳನ್ನು ಮತ್ತು ಪೂಜೆಯನ್ನು ಮಾಡಿ. ಗ್ರಹಣ ಮುಗಿದ ನಂತರ ಅನ್ನ, ಬಟ್ಟೆ ಮತ್ತು ಹಣವನ್ನು ದಾನ ಮಾಡುವಂತಹ ದಾನ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ.
2025ರ ಚಂದ್ರಗ್ರಹಣ ಸಮಯದಲ್ಲಿ ಪಠಿಸಬೇಕಾದ ಮಂತ್ರಗಳು. ಗ್ರಹಣ ಕಾಲದಲ್ಲಿ ಆದಷ್ಟು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿರಿ. 2025ರ ಚಂದ್ರಗ್ರಹಣ ಸಮಯದಲ್ಲಿ ಚಂದ್ರನ ಮಂತ್ರವನ್ನು ಪಠಿಸಲು ಸಹ ಸಲಹೆ ನೀಡಲಾಗುತ್ತದೆ. 2025ರಂದು ಮಾರ್ಚ್ 14ರಲ್ಲಿ ಸಂಭವಿಸುವ ಚಂದ್ರಗ್ರಹಣವು ಭಾರತಕ್ಕೆ ಅನ್ವಯಿಸುವುದಿಲ್ಲ, ಇತರೆ ದೇಶಗಳಿಗೆ ಅನ್ವಯಿಸಲಾಗುತ್ತದೆ ಮತ್ತು ಇತರೆ ದೇಶಗಳಲ್ಲಿ ನಮ್ಮ ಭಾರತದವರು ಇರುವವರಿಗೆ ಇದು ಅನ್ವಯಿಸಲಾಗುತ್ತದೆ. ದಯವಿಟ್ಟು ಎಂದಿನಂತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಸರ್ವಂ ಕೃಷ್ಣಾರ್ಪಣಮಸ್ತು.
मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्।